ಇದ್ರ ಜೊತೆಗೆ ಮಾಧ್ಯಮಗಳು ಹಾಗೂ ಏನು ಸೌಜನ್ಯ ಪರ ಹೋರಾಟಗಾರರು ಅಂತಿದ್ದಾರೆ, ಒಂದಷ್ಟು ಮಾಧ್ಯಮಗಳ ವಿರುದ್ಧ ಅವರು ಆರೋಪಗಳನ್ನು ಮಾಡ್ತಾರೆ. ಆ ಮಾಧ್ಯಮಗಳು ಜನರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದೆ ಅಂತ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಸುವರ್ಣ ನ್ಯೂಸ್ ವರದಿಗಾರನ ಮೇಲೆ ನಿನ್ನೆ ಹಲ್ಲೆ ಆಗಿದೆ ಅಂತ ವರದಿಗಾರ ಅಥವಾ ಸುವರ್ಣ ನ್ಯೂಸ್ ಚಾನೆಲ್ ಕಡೆಯಿಂದ ಏನು ಕಂಪ್ಲೇಂಟ್ ಆಗಿದೆ, ಆ ಕಂಪ್ಲೇಂಟ್ನ ಸಲುವಾಗಿ ಇವ್ರು ಯಾರು Mahesh Shetty Timarodi ಅವರು ಮಾತನಾಡಿದ್ದಾರೆ ಹಾಗೂ ಅವರು ಎಲ್ಲೇ ಸಿಕ್ಕಿದ್ರು ಕೂಡ ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸುವರ್ಣ ನ್ಯೂಸ್ನ ವರದಿಗಾರರು ಎಲ್ಲೇ ಸಿಕ್ಕಿದ್ರು ಕೂಡ ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಮಾಧ್ಯಮಗಳ ನಡುವಿನ ತಿಕ್ಕಾಟ ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಹಾಗೂ ಮಾಧ್ಯಮಗಳ ನಡುವಿನ ತಿಕ್ಕಾಟ ನೋಡಿದಾಗ ಅನ್ಸುತ್ತೆ ನಿಮಗೆ?
ಆ ಮನುಷ್ಯ ತನ್ನನ್ನು ತಾನು ಧರ್ಮಾಧಿಕಾರಿ ಅಂತ ಕರ್ಕೊಳ್ತಾರೆ. ನಾನು ಒಬ್ಬ ಧರ್ಮಾಧಿಕಾರಿ ಅಂತ. ಅವ್ರ ಬಾಯಲ್ಲಿ ಬರೋ ಮಾತುಗಳು ಬರೀ ಬೇವರ್ಸಿ, ಬೋಮಗ, ಸೂಮಗ. ಯಾವ ಯಾವ ಲೆಕ್ಕದಲ್ಲಿ ಧರ್ಮಾಧಿಕಾರಿನೋ ಗೊತ್ತಿಲ್ಲ. ನಾನು ನೋಡಿರೋ ಧರ್ಮಾಧಿಕಾರಿ ಬೇರೆ. ಆ ಮನುಷ್ಯ ವಿಡಿಯೋದಲ್ಲಿ ಒಂದು ಮಾತು ಹೇಳ್ತಾರೆ, ಸುವರ್ಣ ನ್ಯೂಸ್ನ ಆ್ಯಂಕರ್ ಒಬ್ಳು ಹರ್ಕೋತಾ ಇದ್ಲು ಅಂತ.
ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿದಲ್ಲಿ ಹೊಡಿತೇವೆ ನಾವು ಮುಂದೆ. ಅವಳೊಬ್ಳು ಹರಿತಿದ್ಲು ಸುವರ್ಣ ನ್ಯೂಸ್ ಅಲ್ಲಿ, ಇದೇ ಹಬ್ಬ ಅವಳಿಗೆ.
ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವ ಮನುಷ್ಯ ಯಾರಾದರೂ ಒಂದು ಹೆಣ್ಣು ಮಗುವಿನ ಬಗ್ಗೆ ಹಂಗೆ ಮಾತಾಡ್ತಾರೇನ್ರಿ? ಒಂದು ಸಂಸ್ಥೆಯಲ್ಲಿ ಒಂದು ಹೆಣ್ಣುಮಗಳು ಆ್ಯಂಕರಾಗಿ ಕೆಲಸ ಮಾಡ್ತಿದ್ಲು ಅಂತಂದರೆ ಇನ್ಪುಟ್ ಡಿಪಾರ್ಟ್ಮೆಂಟ್, ಔಟ್ಪುಟ್ ಡಿಪಾರ್ಟ್ಮೆಂಟ್ ಏನು ಮಾತಾಡುತ್ತೋ, ಏನು ಹೇಳು ಅಂತ ಹೇಳಿರ್ತಾಳೋ ಅದನ್ನು ಹೇಳಿರ್ತಾಳೆ. ಅದಕ್ಕೆ ಒಂದು ಹೆಣ್ಣುಮಗಳು ಹರ್ಕೋತಾ ಇದ್ದಾಳೆ ಅಂತ ಮಾತಾಡ್ತಾರೆ. ಒಂದು ಹೆಣ್ಣು ಮಗಳು ಒಂದು ಸಂಸ್ಥೆಯಲ್ಲಿ ಕೂತ್ಕೊಂಡು ಔಟ್ಪುಟ್ ಕೊಟ್ಟಂತಹ ಸ್ಕ್ರಿಪ್ಟನ್ನು ಹಿಡ್ಕೊಂಡು ಮಾತಾಡ್ತಾ ಇರೋಳಿಗೆ ಸಿಗು ನಿನಗಿದೆ. ಒಂದು ಹೆಣ್ಣು ಮಗುಗೆ ಏನಯ್ಯ ಮಾಡ್ತೀಯ? ಒಂದು ಹೆಣ್ಣು ಮಗುಗೆ ನೀನು ಸಿಕ್ ಸಿಕ್ಕವ್ರ ಮೇಲೆ ಅಪಪ್ರಚಾರ ಮಾಡ್ತೀಯ, ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಒಂದು ಹೆಣ್ಣುಮಗು ಸಿಕ್ಕಿಬಿಟ್ರೆ ಏನೋ ಮಾಡ್ತೀಯ ನೀನು? ಏನು ಮಾಡ್ತೀಯ ಹೇಳು? ನನಗೆ ಕಾಲ ಕಾಲಕ್ಕೆ ಬಹುವಚನ ಏಕವಚನ ಆಗಿ ಯಾಕೆ ತಿರುಗುತ್ತೆ ಅಂತಂದರೆ ಇವ್ರುಗಳು ಮಾತಾಡೋ ಮಾತಿನಿಂದ. ಯಾಕೆ ಸುವರ್ಣದಲ್ಲಿ ಕೆಲಸ ಮಾಡುವ ಹೆಣ್ಮಗಳು ಒಬ್ಬ ತಂದೆ ತಾಯಿ ಮಗಳಲ್ವೇ? ಅವಳಿಗೆ ಭವಿಷ್ಯ ಇಲ್ವೇ? ಸೌಜನ್ಯ ಪರವಾಗಿ ಹೋರಾಟ ಮಾಡಿಕೊಂಡು ಇನ್ನೊಂದು ಹೆಣ್ಣಿಗೆ ನಿಂದಿಸುವ ನೀನ್ಯಾವ ಸೀಮೆ ಹೋರಾಟಗಾರನೋ? ನೀನು ಯಾವ ಸೀಮೆ ಹೋರಾ ಹೋರಾಟಗಾರ ನೀನು? ಏನು ಹೋರಾಟ ಮಾಡೋದು ಅಂತಂದರೆ ನಿನ್ನ ಹಳದಿ ಹಲ್ಲಲ್ಲಿ ಅಲ್ಲ ಎಲೆ ಅಡಿಕೆ ಹಾಕೊಂಡು ಉಗ್ದಂಗೆ ಅನ್ಕೊಂಡಿದ್ಯೇನು? ಹಾ, ಎಲ್ಲದಕ್ಕೊಂದು ತಾಳ್ಮೆ, ಒಂದು ಮಿನಿಮಮ್ಮು. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಕಾದ್ರೆ ನಾಲ್ಗೆ ಬಿಗಿ ಹಿಡಿದು ಮಾತಾಡು. ವಯಸ್ಸಲ್ಲಿ ನನಗಿಂತ ತುಂಬ ದೊಡ್ಡವರು ತಾವು, ತುಂಬ ದೊಡ್ಡವರು. ಆದರೆ ಆ ವಯಸ್ಸಿಗೆ ಮರ್ಯಾದೆ ಕೊಡಬೇಕು ಅನ್ನೋ ಥರ ಮಾತಾಡ್ತಾ ಇಲ್ಲ. ನಿನ್ನ ಫ್ರಸ್ಟ್ರೇಷನಲ್ಲಿ ಹನ್ನೆರಡು ಗುಂಡಿಲಿ ಏನೂ ಸಿಕ್ಕಿಲ್ಲ ಅಂದ ತಕ್ಷಣ ಫ್ರಸ್ಟ್ರೇಷನಲ್ಲಿ ಅವ್ರಿಗೆ ಹೊಡೆದು ಬಿಡ್ತೀನಿ, ಇವ್ರಿಗೆ ಹೊಡೆದು ಬಿಡ್ತೀನಿ, ಯಾರಿಗೆ ಹೊಡಿಯಕ್ಕೆ ನುಗ್ಗಿದ್ದಪ್ಪ ನಿನ್ನಲ್ಲಿ? ತಿಮರೋಡಿ, There is a limit. ಮರ್ಯಾದೆ ಉಳಿಸ್ಕೊಳ್ಳಿ. ಹದಿನಾರು ಸಾವಿರ ಸ್ಕ್ವೇರ್ ಫೀಟಲ್ಲಿ ದೊಡ್ಡ ದೇವಸ್ಥಾನ ಕಟ್ಬಿಟ್ಟು ಅಲ್ಲ ಅದನ್ನು ಪ್ರತಿಷ್ಠಾಪಿಸ್ತೀನಿ ಇದನ್ನು ಪ್ರತಿಷ್ಠಾಪಿಸ್ತೀನಿ ಅಂದ ಮಾತ್ರಕ್ಕೆ ದೊಡ್ಡ ಧರ್ಮಾಧಿಕಾರಿ ಯಾರು ಆಗಕ್ಕಾಗಲ್ಲ. ಈ ರಾಜ್ಯ ಕಂಡಿರೋದು ಒಬ್ಬೇ ಒಬ್ಬನೇ ಒಬ್ಬ ಧರ್ಮಾಧಿಕಾರಿ, veerendra hegde ಕಾವಂದರು. ಅವ್ರ ಮೇಲಿನ ಉರಿಗೆ, ಅವ್ರ ಮೇಲಿನ ಕೋಪಕ್ಕೆ, ಅವ್ರ ಮೇಲೆ ನಿನಗಿರೋ ಜೆಲಸ್ಗೆ, ಅವ್ರ ಮೇಲೆ ನಿನಗಿರೋ ದ್ವೇಷಕ್ಕೆ ನೀನು ಅವ್ರ ಬಗ್ಗೆ ಸಾವಿರ ಮಾತಾಡಿದ್ರು ಅವರ ಒಂದಿಂಚು ಒಂದಿಂಚು ನಾನು ಹೇಳ್ತಾ ಇರೋದು ನಿನ್ನ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಕಿತ್ಕೊಳ್ಳೋಕ್ಕೂ ಆಗಲ್ಲ.
ಓಕೆ, ಓವರಾಲ್ ನಿನ್ನೆ ನಡೆದಂತಹ ಈ ಪ್ರಕರಣದ ಬಗ್ಗೆ ಜನರಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಜನರಿಗೆ ನಾನು ಈಗೇನೂ ಹೇಳಲ್ಲ. ಯಾಕೆ ಹೇಳಲ್ಲ ಅಂತಂದರೆ ಅವರು ತುಂಬ ಗಾಢವಾದ ಮಬ್ಬಲ್ಲಿದ್ದಾರೆ. ಆ ಮಬ್ಬಿಂದ ಹೊರಗಡೆ ಬರೋದು ತುಂಬ ಕಷ್ಟ ಇದೆ. ಒಂದು ಎ ವಿಡಿಯೋನ ಸಿನಿಮಾ ಥರ ನೋಡ್ಬಿಟ್ಟಿದ್ದಾರೆ. ಈಗ ಕೆ ಜಿ ಎಫ್ ಟು ಬಂದು ಎಷ್ಟು ವರ್ಷ ಆಯಿತು? ಎರಡು ಮೂರು ವರ್ಷ ಆಯಿತು. ಇನ್ನೂ ಕೆ ಜಿ ಎಫ್ ಟು ಆ ರಾಕಿ ಭಾಯ್ ಎಂಟ್ರಿ ಸೀನು ಅಂತೇಳಿ ನಾವು ನೋಡಲ್ವ? ಹಂಗೆ ನೋಡಿದ್ದಾರೆ, ತಪ್ಪಿಲ್ಲ. ಜನಗಳೇ, ಸಮಯ ಇನ್ನೂ ಇದೆ ನೀವು ಬದಲಾಗಕ್ಕೆ. ನಾನು ಹೇಳ್ತೀನಿ, ನನಗೆ ಸಾವಿರಾರು ಜನ ಮೆಸೇಜ್ ಕಳಿಸ್ತಾರ್ರಿ, ನಾವು ತಪ್ಪಾಗಿ ತಿಳ್ಕೊಂಡಿದ್ವಿ, ನೀವು ಹೇಳಿದ ಮೇಲೆ ಅರ್ಥ ಆಯಿತು ಅಂತ. ಸಾವಿರ ಲಕ್ಷ ಆಗೋಕ್ಕೆ ಬಹಳ ದಿನಗಳು ಬೇಕಾಗಿಲ್ಲ, ಆಗುತ್ತೆ. ಜನಗಳು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ. ಒಂದೇ ಮತ್ತೆ ಹೇಳ್ತಾ ಇದ್ದೀನಿ, ಹನ್ನೆರಡು ವರ್ಷ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿದ್ದೀವಿ ಅಂತ ಹೇಳಿದವರು ಹನ್ನೆರಡು ವರ್ಷಗಳಲ್ಲಿ ಯಾವುದಾದ್ರೂ ಒಂದು ಸಾಕ್ಷಿಯನ್ನು ನಿಮಗೆ ಕೊಟ್ಟಿದ್ರೆ, ಒಂದೇ ಒಂದು ಸಾಕ್ಷಿಯನ್ನು ನಿಮಗೆ ತೋರಿಸಿದ್ರೆ, ಒಂದೇ ಒಂದು ಸಾಕ್ಷಿಯನ್ನು ಎಲ್ಲಾದರೂ ಪೋಸ್ಟ್ ಮಾಡಿದರೆ ಅದರ ಸ್ಕ್ರೀನ್ಶಾಟ್ ನನಗೆ ಕಳಿಸಿ. ಇದೇ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೇಲಿ ಜೀತಕ್ಕಿರ್ತೀನಿ ನಾನು.
ಎಸ್, ಇದಿಷ್ಟು kirik keerthi ಅವರ ಮಾತು. ಓಪನ್ ಆಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹಾಗೂ girish mattannavar ಅವರಿಗೆ ಹಾಗೂ ಮೊಹಮ್ಮದ್ ಸಮೀರ್ ಅವರಿಗೆ ಮೂರೂ ಜನಕ್ಕೂ ಕೂಡ ಓಪನ್ ಆಗಿ ಪಂಥಾಹ್ವಾನವನ್ನು ಕೊಟ್ಟಿದ್ದಾರೆ. ಡೈರೆಕ್ಟ್ ಆಗಿ ಬನ್ನಿ, ಚರ್ಚೆ ಮಾಡಿ ಅಂತ ಕರೀತಾ ಇದ್ದಾರೆ. ಗೊತ್ತಿಲ್ಲ ಈ ವಿಡಿಯೋನ ಅವರು ನೋಡ್ತಾರೆ ನೋಡ್ತಾರಾ ಅಥವಾ ಇವರು kirik keerthi ಅವರು ಹಾಕಿದಂತಹ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಾರಾ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.